ಇದು ಇಂಟ್ರೊಡಕ್ಷನ್.
ನಾನೇ ನಾನು ನಾಳೆ ಅಂತ ಹೇಳ್ತೇನೆ, ನನಗೆ ಗೊತ್ತಿಲ್ಲ ಇಷ್ಟೆಲ್ಲ. ನಾನಲ್ಲಿ ಬೆ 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 ಅಲ್ಲೇ ಅಲ್ಲಿ ಒಳಗೆ ಪುಕು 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 ಒಳಗೆ ಪುಕು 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 ಹಾರ್ತಿರ್ತದೆ.
ಹೋಗಿ ಕೊಲೆ ಮಾಡಬೇಡ.
ಒಳಗೆ ಎಂತ ಅಟ್ರಾಕ್ಟ್ ಆಗ್ತದೆ, ಬೆವರು ಇಳಿಯುವುದು ಕಾಣ್ತದೆ, ಗೊತ್ತಿಲ್ಲ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಅಲ್ಲ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾ, ಅದು
ಅಥವಾ ನಾನೆಲ್ಲೋ ಇಲ್ಲ ಅಂತ ಅನ್ಕೊಂಡೆ. ಪಿಲಿಗ್ ಹೋಗು ಇಲ್ಲ, ಯಾವಾಗ ಹೋಗು ಇಲ್ಲ ಅಂತ ಆಗಿದೆ. ಮಳೆ ಗೊಬ್ಬೆ ಆಗಿದೆ, ತೋರಿಸ್ತೇನೆ. ದದ್ವ ತದ್ವ ಮಳೆ. ಸಬ್ಸ್ಕ್ರೈಬರ್ ಕೇಳಿದ್ರು ನಿಮ್ಮ ತಮ್ಮ ಎಂತ ಮಾಡುದು ಅಂತ. ಅವನು ಹೀಗೆ ತಿನ್ಲಿಕ್ಕೆ ಶೋಕಿ ಮಾಡ್ಲಿಕ್ಕೆಲ್ಲ ಮತ್ತೆ ತಂದು ಕೊಡ್ತಾನಲ್ಲ
ಹೌದು, ಈಗ ಸಹ ಮಾಡ್ಬೋದು.
ಹೇಳಿ ಪಿಲಿಗೊಂಬು ಬರ್ಸದೊಟ್ಟಿಗೆ ಬೊಳ್ಳಕ್ಕೆ ಹೋಯ್ತಾಯ್ತಾ. ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ತಾಯಿ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಆಯ್ತಾಯ್ತಾ, ಮನೆಯಲ್ಲಿ ಆದರೆ ಬೆಳಗ್ಗೆ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಇವತ್ತು ಹತ್ತು ಗಂಟೆ ಕಳೀತು. ನನ್ನ ಎಲ್ಲ ಕೆಲಸ ಆಗಿ ಅದು ಇದು ಬಟ್ಟೆ ತೊಳೆಯೋದೆಲ್ಲ ಇತ್ತು. ನಾನು ತೊಳೆದದ್ದೆಲ್ಲ ವಾಷಿಂಗ್ ಮಿಷಿನಿಗೆ ತೊಳಿಲಿಕ್ಕೆ ಕೊಟ್ಟದ್ದು ಅಮ್ಮನ ಕೈಯಲ್ಲಿ. ಅದನ್ನೆಲ್ಲ ಮಾಡಿ ತಿಂಡಿ ಎಲ್ಲ ತಿಂದು ಮಗಳನ್ನು ಮಲಗಿಸಿ ಈಗ ಮಗರಾಯನ ಜೊತೆ ಕೂತಿದ್ದೇನೆ ಬಣ್ಣ ಕೊಡಲಿಕ್ಕೆ.
ತಿಂಗ ಬತ್ತು
ಯೋ ದೇವ್ರೇ, ನಾನು ಮೊನ್ನೆ ವ್ಲಾಗಲ್ಲಿ ಹೇಳಿದ್ದಲ್ಲ, ಅವನಿಗೆ ನವರಾತ್ರಿಗೆ ರಜೆ ಇಲ್ಲ, ಹುಲಿವೇಷಕ್ಕೆ ರಜೆ ಅಂತ. ಇಲ್ಲಿಗೆ ತಾಯಿ ಮನೆಗೆ ಹುಲಿವೇಷ ಬರ್ತದೆ ಆಯ್ತಾ. ಈಗ ನಮ್ಮದು ಅಲ್ಲಿ ಪೇಟೆಗೆ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮನೆ ಇದ್ರು ಅಲ್ಲಿಗೆ ಹುಲಿವೇಷ ಸಿಂಹವೇಷ ಎಲ್ಲ ಬರೋದು ಕಡಿಮೆ ಆಯ್ತಾ. ಇಲ್ಲಿಗೆ ತಾಯಿ ಮನೆಗೆ ದಿನದಲ್ಲಿ ಮೂರು ನಾಲ್ಕು ಬರ್ತಿತ್ತು.
ಅಮ್ಮ ಇಲ್ಲಿ ಹೋಯ್ತು ಅಮ್ಮ.
ಇವತ್ತು ಬರಲಿಲ್ಲ, ಬರ್ಲಿಕ್ಕೆ ಶುರುವಾಗ್ಬೇಕಷ್ಟೇ.
ಹ್ಮ್
ಹಾಂ, ಮೆಲ್ಲ ಕೊಡು ಮೆಲ್ಲ ಕೊಡು, ಶುರುವಾಗ್ಬೇಕಷ್ಟೇ. ಇವನದ್ದು ತಲೆ ತಿನ್ನುವ ಕಾರ್ಯಕ್ರಮ. ಓ, ನಮ್ಮ ತಮ್ಮನವರು ಬಂದರು.
ಎಂತ ಅಂತ ಏನದು ಬಣ್ಣ ಎಲ್ಲ ಕೊಡ್ತಿದ್ದಾನೆ.
ಹೇಗಾದರೂ ಟೈಮ್ ಪಾಸ್ ಆಗಬೇಕಲ್ಲ.
ಹ್ಮ್ ಹುಲಿ ವೇಷ ಬರುದಿಲ್ಲ ಇನ್ನು, ಎಲ್ಲ ಬಂದು ಹೋಯ್ತು, ಎಲ್ಲ ಬಂದು ಹೋತು ಹುಲಿ ವೇಷ, ಇನ್ನು ಇಲ್ಲೇ ಬಪ್ಪದು.
ಬರಕು
ನೀನು ಕೇಳು, ಮಗಳ ಹತ್ರ ಕೇಳು.
ನನ್ನ ತಾಯಿ ಮನೆ ಫುಲ್ ರಿನೋವೇಷನ್ ಆಗ್ತಾ ಉಂಟಾಯ್ತಾ. ಈಗ ಇಲ್ಲಿ ಎದುರು ಇಂಟರ್ಲಾಕ್ ಹಾಕಿದ್ದಾರೆ, ಅದು ಹೀಗೆ ಉಂಟು, ಇನ್ನು ಸೆಟ್ ಆಗಬೇಕಷ್ಟೆ. ಸೈಡಲ್ಲೆಲ್ಲ ಇನ್ನು ಸಾರಣೆ ಆಗಬೇಕಷ್ಟೆ. ಇಲ್ಲಿ ಒಂದಷ್ಟು
ನೀನು ಬಂದಿದ್ದಲ್ಲ, ಹುಡುಗಿ ಕ್ಲೀನ್ ಮಾಡು.
ನೋಡು ಬಂದರೆ ತಮ್ಮ ಕೆಲಸ ಮಾಡಿಸ್ಲಿಕ್ಕೆ ಹುಷಾರಿ.
ಈಗ ನಿನಗೊಂದು ಕೆಲಸ ಉಂಟು ಅಲ್ಲದಿದ್ರು.
ಎಂತ
ನನಗೆ ನಾಳೆ ಕನ್ನಡ ಸ್ಪೀಚ್ ಕಾಂಪಿಟೇಷನ್ ಉಂಟು, ಅದಕ್ಕೆ ಸ್ವಲ್ಪ ಔಟ್ಲೈನ್ ಬರೆದು ಕೊಡ್ಬೇಕು ನೀನು.
ಆ ಔಟ್ಲೈನ್ ಬರೆದು ಕೊಟ್ಟೆ ತಕೋ.
ಅದಲ್ಲ, ಒಂದು ಸ್ಟಾರ್ಟ್ ಮಾಡೋದು ಹೇಗೆ, ಎಂಡ್ ಮಾಡೋದು ಹೇಗೆ, ನಡುವಲ್ಲಿ ಎಂತ ತುಂಬಿಸ್ಬೇಕೆಲ್ಲ ಹೇಳ್ಬೇಕು.
ಪ್ರೈಮರಿಯಲ್ಲಿ ಹೇಳ್ತಿದ್ದೇವಲ್ಲ, ನೆರೆದಿರುವ ಅಧ್ಯಕ್ಷರೇ ಹಾಗೂ
ಅದು ಇಂಗ್ಲಿಷ್ ಮಾತಾಡಿ ಮಾತಾಡಿ ಅಷ್ಟು ಪ್ಯೂರ್ ಕನ್ನಡ ಬರ್ಲಿಕ್ಕಿಲ್ಲ ನಮ್ಮದು. ನಾವು ಜನರಲ್ ಆಗಿ ಮಾತಾಡುವಾಗೆ ಮಾತಾಡುವಾಗ
ನೆರೆದಿರುವ ಅಧ್ಯಕ್ಷರೇ ಅಂತ ಮಾತಾಡೋದು.
ಅದಕ್ಕೆ ಇಂಗ್ಲಿಷ್.
ಈಗ ನಾನು ಪ್ರಿಪೇರ್ ಮಾಡಿ ಕೊಡ್ಬೇಕಾ?
ಹಾ,
ಆಗ್ತದೆ.
ಅದು ಮತ್ತೆ ನೋಡಿಕೊಳ್ಳುವ.
ಮತ್ತೆಲ್ಲ ಫಸ್ಟ್ ಹಾಫ್ ಪೇಮೆಂಟ್ ಮತ್ತೆ ಫುಲ್ ಪೇಮೆಂಟ್.
ಅದ ಬೇರೆ ಯಾವ್ದಾದ್ರು ವಿಷಯಕ್ಕೆ ಸೆಟ್ ಮಾಡಿದ್ರೆ ಆಯ್ತು. ಫಸ್ಟ್ ಅದು ಬೇರೆ ವಿಷಯಕ್ಕೆ ಅಂತ ಸೆಟ್ ಮಾಡಿಕೊಂಡ್ರೆ ಆಯ್ತು. ನಿಮ್ಮದು ಕೆಲವು ನಮ್ಮದು ನಿಮ್ಮದು ಸುಮಾರು ಉಂಟಲ್ಲ ಕೆಲವೆಲ್ಲ ಮಾಡಿಕೊಳ್ಳಿ.
ಬೇರೆ ವಿಷಯಕ್ಕೆ ಸೆಟ್ ಮಾಡಿಕೊಂಡ್ರೆ ಆಯ್ತು. ನೋಡಿ ನೋಡಿ. ಹಾ ಮತ್ತೆ ಹ್ಮ್ ಹ್ಮ್ ಓಸಿಗೆ ಸಿಕ್ಕಿದ್ರೆ ಜನರು ಎಂತ ಕೂಡ ಮಾಡಿಸ್ಕೊಳ್ತಾರೆ ಆಯ್ತಾ?
ಹೌದು, ಅದು ಬೇರೆ ಪ್ರಪಂಚದಲ್ಲಿ, ಇದು ಓಸಿ ಅಲ್ಲ, ಇದು ಅಕ್ಕನೊಟ್ಟಿಗೆ ಇದು.
ಆ ಕರ್ನಾಟಕವ್ರು ಕೆಲಸ ಕೆಲಸ ಅಲ್ವೇ?
ಅಂದ್ರೆ ನಿನಗೆ ನಂಗೆ ಮಾಡಿಕೊಳ್ಳುದೆಲ್ಲ ಕೆಲಸ ಅಂತ ಫೀಲ್ ಆಗ್ತದೆ.
ಇಲ್ಲ ಛೇ, ಸೆಂಟಿಮೆಂಟ್ ಆಗಿ ಡೈಲಾಗ್ ಹೊಡೆದು ಬಿಟ್ಟ, ಇನ್ನೆಂತ ಮಾಡುದು? ಮಾಡ ಆಯ್ತು, ಕೊಡುವ ಆಯ್ತಾ?
ಇನ್ನು ಭಾಷಣ ಬರೆದು ಕೊಡುದು.
ಹಾಗಾಗಿ ಇಲ್ಲಿ ಇವನೆಲ್ಲಿ ಹೋದ ಬಣ್ಣ ಕೊಡುವವ?
ಅವ ಚಪ್ಪಲ್ ಹಾಕೊಂಡೆಲ್ಲ ಹೊರಡ್ತಾ ಈಗ ದೂರ ಆತ ಬಣ್ಣ ಕೊಟ್ಟು
ಹುಲಿ ವೇಷ ಹೆಂಗೆ ಕುಣಿಯುವ ತೋರ್ಸು ತೋರ್ಸು. ಅವನಿಗೆ ಅದೊಂದು ಸ್ಟೆಪ್, ಯಾವ್ದು ಕೇಳಿದ್ರು ಟಂಗ್ ಟಕ್ಕರೆ ಟಂಗ್ ಟಕ್ಕರ ಅಂತ. ಈಗ ಹುಲಿ ವೇಷ ಬರ್ಲಿಕ್ಕೆ ಅವನು ವೆಯ್ಟಿಂಗ್ ಆಯ್ತಾ, ಎಷ್ಟೊತ್ತಿಗೆ ಬರ್ತದೆ ನಂಗೆ ಸಹ ಗೊತ್ತಿಲ್ಲ.
ಇವತ್ತು ಬರುವುದಿಲ್ಲ.
ನೋಡಿ ಹಾಗೆ ಮನೆ ತೋರಿಸ್ತಾ ಇದ್ದಲ್ಲ ರಿನೋವೇಷನ್ ಆದದೆಲ್ಲ, ಇಲ್ಲಿ ಇಷ್ಟು ಟೈಲ್ಸ್ ಹಾಕಿದ್ದಾರೆ. ಆಮೇಲೆ ಆ ಚಿಟ್ಟೆ ಉಂಟಲ್ಲ, ಅದನ್ನೇ, ಅದು ಮಣ್ಣಿದಾಗಿತ್ತು ಮೊದಲು, ಅದನ್ನೆಲ್ಲ ಒಡೆದು ಕಲ್ಲಲ್ಲಿ ಕಟ್ಟಿ ಅದಕ್ಕೆಲ್ಲ ಟೈಲ್ಸ್ ಹಾಕಿದ್ದಾರೆ. ಆಮೇಲೆ ಒಳಗೆ ಹಾಲಿಗೆ ಕೂಡ ಹಾಗೆ ಕಂಪ್ಲೀಟ್ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಇನ್ನು ಸ್ವಲ್ಪ ಪೇಂಟಿಂಗ್ ಎಲ್ಲ ಆಗ್ಬೇಕಷ್ಟೇ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸಗಳು ಬಾಕಿ ಉಂಟು.
ಯಾವುದಕ್ಕೆ ಯಾವುದಕ್ಕೆ ಪೇಂಟ್?
ಪೇಂಟ್ ಅಲ್ಲಿ ಪುಸ್ತಕಕ್ಕೆ ನೀನೀಗ ಮಾಡ್ಲಿಕ್ಕದ್ದು
ಗೋಡೆಗೆ ಗೋಡೆ. ಅಕ್ಷಯ ಬಾ, ಒಂದು ಇಂಟ್ರೊಡಕ್ಷನ್ ಕೊಡ್ತೇನೆ ಆನ್ the spot ಆಯ್ತಾ?
ಸ್ಪೀಚಿಗೆ
ಸ್ಪೀಚಿಗೆ ಸ್ಪೀಚಿಗೆ ಸ್ಪೀಚ್ ಅಲ್ಲ ಭಾಷಣ.
ಸ್ಪೀಚ್ ಅಲ್ಲ, ಭಾಷಣ.
ವೆರಿ ಗುಡ್. ನೀನು ಹಿಡ್ಕೊಳ್ತೀಯ ಕ್ಯಾಮರಾ, ನಾನು ಹಿಡ್ಕೊಳ್ಬೇಕಾ?
ನಾನು ಕೊಳ್ತೇನೆ.
ಹ್ಮ್
ಇವರು ಇವರು ಕನ್ನಡ ಭಾಷಣದಲ್ಲಿ ಅಂತ ಪರಿಣಿತರು ನಮ್ಮಿಗಿಂತ.
ಏನಿಲ್ಲ ಆಯ್ತಾ, ಕಾಲೇಜ್ ಡೇಸಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ರಾಕಿಂಗ್ ಆಗಿದ್ದೇವೆ ಅಷ್ಟೇ.
ಹ್ಮ್ ಅದೆಲ್ಲ ಈಗ ಯೂಟ್ಯೂಬಲ್ಲಿ ಕಾಣ್ತಾ ಉಂಟಲ್ಲ ಪ್ರತಿಭೆ.
ಇನ್ನು ಏನಿಲ್ಲ, ಪರತಿಬೆ.
ಹ್ಮ್
ಮಾನ್ಯ ತೀರ್ಪುಗಾರರೇ ಹಾಗೂ ನನ್ನ ಜೊತೆ ಭಾಷಣ ಮಾಡಲು ಬಂದಿರುವಂತಹ ನನ್ನ ಪ್ರತಿಸ್ಪರ್ಧಿ ಸ್ನೇಹಿತರೇ ಹಾಗೂ ನನ್ನೆಲ್ಲ ಅಭಿಮಾನಿಗಳೇ, ಸ್ವಾತಂತ್ರ್ಯ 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 ಅಂದೂ ಕೇಳಿ ಬರ್ತಾ ಇತ್ತು, ಇಂದಿಗೂ ಕೇಳ್ತಾ ಇದ್ದೇವೆ. ಇಂದು ನಾವು ಬಾಹ್ಯವಾಗಿ ಸ್ವಾತಂತ್ರ್ಯವನ್ನೇನೋ ಪಡೆದುಕೊಂಡಿದ್ದೇವೆ, ಆದರೆ ಆಂತರಿಕವಾಗಿ ನಮ್ಮಲ್ಲಿರುವ ಒಂದಷ್ಟು ವಿಚಾರಗಳನ್ನು ಹೊರಹಾಕಲು ಇಂದಿಗೂ ನಮಗೆ ಸ್ವಾತಂತ್ರ್ಯ ಬರಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇರಲಿ, ಆದರೆ ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಅಂತ ಹೇಳುವುದು ಮರುಭೂಮಿಯಲ್ಲಿರುವ ಮರೀಚಿಕೆಯಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನ್ ಹೇಳ್ತೀರಿ? ಗಮನಿಸಿ, ಎಷ್ಟೋ ಒಂದು ಜನ ನಾವು ಇಂದು ಸ್ವಾತಂತ್ರ್ಯದಿಂದ ಬದುಕುವುದಕ್ಕೋಸ್ಕರ ಆ ದಿನಗಳಲ್ಲಿ ತಮ್ಮ ಎಷ್ಟೋ ಸುಖಗಳನ್ನ ಅನ್ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಕಷ್ಟ ನಷ್ಟಗಳನ್ನು ಕೂಡ ಅನುಭವಿಸಿದ್ದಾರೆ. ಇಂದು ಏನಾಗಿದೆ ಅಂತ ಹೇಳಿದ್ರೆ, ಅಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದಂತಹ ಎಷ್ಟೋ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ನಾವೆಲ್ಲೋ ಮರೆತು ಬರ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ತನ್ನ ವ್ಯಕ್ತಿತ್ವವನ್ನೇ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟಂತಹ ವೀರ ಸಾವರ್ಕರ್ ಅವರನ್ನ ನಾವು ಮರೆಯುವಂತಿಲ್ಲ. ಏನ್ ಹೇಳ್ತೀರಿ? ಇದು ಇಂಟ್ರೊಡಕ್ಷನ್.
ನಾನೇ ನಾನು ನಾಳೆ ಅಂತ ಹೇಳ್ತೇನೆ, ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ನಾನಲ್ಲಿ ಬೆ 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 ಮಾಡಬೇಕಷ್ಟೇ ಅಲ್ಲಿ ಹೋಗಿ ಮತ್ತೆ ಅಕ್ಕನಿಗೆ ಕಾಲ್ ಮಾಡಿ ಅಲ್ಲಕ್ಕ ಅದು ಸ್ಟಾರ್ಟ್ ಆಗೋದು ಹೇಗೆ? ಅಲ್ಲಿ ನಮ್ಮದು ಇಂಗ್ಲೀಷಲ್ಲಿ ಯಾರೇ ಫ್ಲೂಯೆಂಟ್ ಬರ್ತದೆ, ಕನ್ನಡದಲ್ಲಿ ಅಡ್ಡಡ್ಡಡ್ಡಡ್ಡಾಗ್ಲಿ ಉಂಟು ನಾಳೆ.
ಆಮೇಲೆ ಅದು ಇಂಗ್ಲಿಷ್ ಕಂಗ್ಲಿಷ್ ಆಗದಿದ್ರೆ ಸಾಕು, ಕನ್ನಡ ಸರ್
ಇದು ಇದು ಪ್ಯೂರ್ ಪೊಲಿಟಿಕ್ಸ್ ಭಾಷಣ ಕೊಟ್ಟಾಗ ಈಗ ನೆರೆದಿರುವಂತಹ ಎಲ್ಲರಿಗೂ ನಮಸ್ತೆ.
ನೋಡು. ಇದು ನೋ, ನಾವು ಜನರನ್ನ ಅಟ್ರಾಕ್ಟ್ ಮಾಡ್ಬೇಕಿದ್ರೆ ವಾಯ್ಸ್ ಬರಬೇಕು ಫಸ್ಟ್, ಆಮೇಲೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಶಾರ್ಪ್ ಇರ್ಬೇಕು. ಇದೊಂದು ಭಾಷಣಕಾರನಿಗಿರುವ ಕಲೆ.
ಕಲೆ ಅಲ್ಲಿ ಒಳಗೆ ಪುಕು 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 ಒಳಗೆ ಪುಕು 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 ಬರ್ತಿರ್ತದೆ, ಒಳಗೆ ಎಂತ ಅಟ್ರಾಕ್ಟ್ ಆಗ್ತದೆ, ಬೆವರಿಳಿಯುವುದು ಕಾಣ್ತದೆ ಗೊತ್ತಿಲ್ಲ.
ಹೋಗಿ ಕೊಲೆ ಮಾಡಬೇಡ.
ನಾನು ಕನ್ನಡ ಭಾಷಣ ಕೊಟ್ಟದ್ದು ಕಮ್ಮಿ ಅಥವಾ ಕೊಡ್ಲೇ ಇಲ್ಲ ಕಾಣ್ತದೆ ಇಲ್ಲಿವರೆಗೆ. ಇಂಗ್ಲೀಷ್ ಎಲ್ಲ ಕೊಟ್ಟಿದ್ದೇನೆ ಸ್ಕೂಲ್ ಟೈಮಲ್ಲೆಲ್ಲ. ಕನ್ನಡ ಫಸ್ಟ್ ಟೈಮ್ ಟ್ರೈ ಮಾಡುವ ಅಂತ ಆಯಿತು, ಗೊತ್ತಿಲ್ಲ ನಾನೆಂತೆಲ್ಲ ಆಗ್ತದೆ ಅಂತ ಹೇಳಿ ಪ್ರಯತ್ನ.
ಪ್ರಯತ್ನ ಈಗಿಂದಲೇ ಕನ್ನಡ,
ಹಾಂ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಅಲ್ಲ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾಂ, ಅದು ಕನ್ನಡ ಅಂತ ಹೆಮ್ಮೆಯಿಂದ ಹೇಳ್ಬೇಕು ಕನ್ನಡ.
ನೋ, ಅದು ಖ ಬರಬಾರ್ದು. Kannada Kannada all the best ಬಡ್ಡಿ.
November ಒಂದಕ್ಕೆ ನವೆಂಬರ್ ಒಂದಕ್ಕೆ ಕನ್ನಡ ರಾಜ್ಯೋತ್ಸವ ಉಂಟು. ಅದರ ಲೆಕ್ಕದಲ್ಲಿ ನಮ್ಮ ಕಾಲೇಜು ಕಾಲೇಜು ಹ್ಞೂ
ಹ್ಮ್ ಆದ್ರೆ ಸತ್ಯೊಮ್ಮೆ ನೀನು ಆಲೋಚನೆ ಮಾಡು, ನಾವೇ ದಿನನಿತ್ಯದಲ್ಲಿ ಎಷ್ಟು ಸಲ ಇಂಗ್ಲಿಷಲ್ಲೇ ಒಂದಷ್ಟು ಪದಗಳನ್ನು ಉಪಯೋಗಿಸಿ ಮಾತನಾಡುವುದಿಲ್ವಾ?
ಇಲ್ಲ ಇಲ್ಲ, ನಾವು ಹವ್ಯಕದಲ್ಲಿ ಮಾತಾಡೋದು, ನಾವು ಕೇಳ್ತೀವಿ. ಹಾಂ, ಹೌದು ಹೌದು.
ವಿಷಯ ಹೇಳಿದ್ದು ಸತ್ಯವಾಗಿ ನಮಗೆ ನಮ್ಮ ತಲೆಯಲ್ಲಿ ಎಂತ ಕೂತಿದೆ ಹೇಳು, ಇಂಗ್ಲಿಷ್ ಮಾತಾಡಿದ್ರೆ ನಾನೊಂದು ಸ್ಟ್ಯಾಂಡರ್ಡ್ ಜನ ಅಂತ ಹೇಳಿ.
ಹ್ಞೂ
ಆಲೋಚನೆ ಮಾಡು ನೀನು, ಕನ್ನಡದಲ್ಲೇ ನಾವು ಚಂದ ಮಾತನಾಡಿಕೊಂಡು ಹೋದ್ರೆ ಇಂಗ್ಲಿಷಿಗೆ ಮಾತಾಡಿ ಜನರನ್ನ ಅಟ್ರಾಕ್ಟ್ ಮಾಡೋದಕ್ಕಿಂತ ಹೆಚ್ಚು ನಾವು ಕನ್ನಡದಲ್ಲಿ ಮಾತಾಡಿ ಅಟ್ರಾಕ್ಟ್ ಮಾಡ್ಬೋದು. ಯಾಕೆ ಹೇಳು?
ಎಂತ
ಎಲ್ಲರೂ ಇಂಗ್ಲಿಷಲ್ಲೇ ಬಿಡುದು, ಆಗ ಕನ್ನಡ ಒಂದು ಬಾರಿ ಪ್ಯೂರ್ ಕನ್ನಡ ಆಯ್ತಾ ಅಂತ ಹೇಳ್ತಾರೆ.
ಎಲ್ಲ ನಮ್ಮ ಭಾಷೆಯನ್ನು ನಾವೇ ಎಲ್ಲ ಹಾಳು ಮಾಡ್ತಾ ಇದ್ದೇವೆ.
ನನಗೆ ಅನ್ನಿಸುದಾಯ್ತಾ, ಹಾಳು ಮಾಡ್ತಿದ್ದೇವೆ. ಅದಕ್ಕೋಸ್ಕರ ನೋಡೊಂದು ನಾನು ಇದು havyaka ಅಂತ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಕ್ರಿಯೇಟ್ ಮಾಡಿದ್ದೆ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡ್ಬೋದು ಆಯ್ತಾ.
ಹಾಂ, ನಡುವಲ್ಲಿ ಮೆಲ್ಲೊಂದು ಪ್ರಮೋಷನ್ ಕೊಟ್ಟದ್ದು.
ನೋ, ನನಗೆ ನೆನಪಾಯ್ತು.
ಹ್ಞೂ
ಆ ಪ್ರಯತ್ನ ಒಂದು ಒಂದು ಹಾ ಹೋಗುವ.
ಅವ ಡೈರಿ ಮಿಲ್ಕ್ ತಿಂದು ಕೈಯೆಲ್ಲ ಚಿಪ್ಪಿಕೊಂಡು ಬರ್ತಿದ್ದಾನೆ.
ಎಂತ ತಿಂದದ್ದು?
ಯಾರು ತಂದದ್ದು ಡೈರಿ?
ನನಗೆ ಡೈರಿ ಮಿಲ್ಕ್ ಅಂತ ಹೇಳಿದ್ದು ಕೇಳಿದ ಹಾಗೆ ಡೈರಿ ಅಂತ ಒಂದು ಅರ್ಧ ಬಂತು.
ಯಾರು ತಂದದ್ದು ಡೈರಿ ಮಿಲ್ಕು?
ಯಾರು ತಂದದ್ದು?
ಅಮ್ಮ ತಂದ.
ಆ ಮುದಿ ಅಜ್ಜಿ ಅಲ್ಲ,
ಹಾ, ಅಮ್ಮ ಕೊಟ್ಟದು.
ಮುದ್ದೆಜ್ಜಿ ಅಮ್ಮ.
ಮುದಿ ಅಜ್ಜಿ ಅಮ್ಮ ಅಲ್ಲ, ಮುದಿ ಅಜ್ಜಿ ಅಮ್ಮ ಮುದಿ ಅಜ್ಜಿ ನೋಡ್ಲಿಲ್ಲ ಪಾಪ.
ಮುದಿ ಅಜ್ಜಿ ಅಮ್ಮ, ಮುದಿ ಅಜ್ಜಿ ಅಮ್ಮ. ಹಾ,
ಮುದ್ದೆಜ್ಜಿ ಅಪ್ಪ ತಂದರು.
ಎಸ್.
ಅಲ್ಲ, ಮುದಿ ಅಜ್ಜಿ ಮುದಿ ಅಜ್ಜಿ ನೋಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಅಜ್ಜಿ ಸಾಧಾರಣ ಒಂದು ವರ್ಷ ಆಗುವಾಗ್ಲೇ ನನ್ನ ಅಜ್ಜಿಯ ಅಮ್ಮ ತೀರಿ ಹೋಗಿದ್ರಂತೆ, ಹಾಗಾಗಿ ಹೇಳಿದ್ದು ಅವರಿಗೆ ನೆನಪಿಲ್ಲ ಫೇಸ್ ಕಟ್. ಭಾರ್ಗವ, ಊಟಕ್ಕೆ ಎಂತ ಬೇಕು ಮಗ?
ಎಂತ ಬೇಡ.
ಹಾ,
ಮೊಸರು ಹೆಜ್ಜೆ.
ಮೊಸರು ಹೆಜ್ಜೆಯಾ?
ಇದ
ಮತ್ತೆ ಮತ್ತೆ ನೋಡಿಲ್ಲಿ, ಮತ್ತೆಂತ ಬೇಕು?
ಎಂತ
ಹಾ, ಎಂತ ಬೇಕು ಊಟಕ್ಕೆ?
ಎಂತ ಬೇಡ.
ಎಂತಕ್ಕೆ
ನೋಡ್ತೆ.
ಎಂತಕ್ಕೆ?
ಅಕ್ಷಯ ಅಂತೆ.
ಈ ಮಕ್ಕಳಿಗೆ ಊಟ ಮಾಡಿಸೋದು ಯಾಕೆ ಇಷ್ಟು ಕಷ್ಟ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಅಮ್ಮ, ನಾವು ಸಹ ಊಟ ಮಾಡ್ಲಿಕ್ಕೆ ಹೀಗೇ ಚೊರೆ ಕಟ್ತಿದ್ದವಾ?
ಆ? ಮತ್ತೆ ಹೀಗೆ ಮಾಡಿ ಹಿಡಿತಿದ್ವಿ.
ನಾನೆಲ್ಲೋ ಇಲ್ಲ ಅಂತ ಅನ್ಕೊಂಡಾಯ್ತಾ.
ಎಲ್ಲ ಅಷ್ಟೇ, ಊಟಕ್ಕೆಲ್ಲ ಕಣ್ಣು ಕಟ್ಟೋದು.
ಇಲ್ಲಿ ಕ್ಯಾಸೆಟ್ ಕಾಣ್ತಾ ಉಂಟಲ್ಲ, ಈ ಕ್ಯಾಸೆಟ್ ಅನ್ನು ಹಿಡ್ಕೊಂಡು, ಓಯ್ ಮಗ ಮಗ ನಿನ್ನ ಮುಖ ತೋರಿಸು.
ಯಾಕುಂದೇಂದ
ಆ ಹೈಲೈಟರ್ ಅಲ್ಲಿ ಬೊಟ್ಟು ಬೇರೆ ಹಾಕೊಂಡಿದ್ದಾನೆ. ಹಾ, ಈ ರೀಲನ್ನು ಹಿಡ್ಕೊಂಡು ಅವನಿಗೆ ಆಟ ಆಗಿದೆ ಆಯ್ತಾ.
ಯಾಕುಂದೇಂದು.
ನನಗೆ ಮತ್ತೆ ನನ್ನ ತಮ್ಮನಿಗೆ ಅಲ್ವಾ ಅಕ್ಷಯ, ಇಡೀ ನಾವು ಪದ್ಯ ಕೇಳಿ ಆ ಹಾಡನ್ನು ಗುನುಗುಣಿಸ್ಕೊಂಡಿದ್ದದ್ದೇ ಇದ್ರಲ್ಲೆಲ್ಲ ನಾವು ಸಣ್ಣದಿರ್ಬೇಕಿದ್ರೆ.
ಹಾ, ಆಪ್ತ ಮಿತ್ರದ್ದು ರಾರಾ ಸಾಂಗ್.
ಆ ಅದು ಆಪ್ತ ಮಿತ್ರ ಅದು ಒಂದು ಕ್ಯಾಸೆಟ್, ಅದ್ರಲ್ಲಿದ್ದ ಸಾಂಗ್ ಎಲ್ಲ ಇಡೀ ನಮ್ಮ ಚೈಲ್ಡ್ಹುಡ್ ಅನ್ನು ಅದ್ರಲ್ಲಿ ಕಳೀಲಿಲ್ಲ.
ಹ್ಮ್ ಹ್ಮ್
ಸಾಧಾರಣ ಎಷ್ಟೊಂದು ನಾಲ್ಕೈದು ವರ್ಷ ಅದ್ರಲ್ಲಿ ಕೇಳಿದೇವ ಅಂತಲ್ಲ, ಇಲ್ಲಿಗೆ ಕೂಡ ಬಂದು ಕೇಳಿದ್ದೇವೆ ನಾವು.
ಇಲ್ಲಿಗೆ ಬಂದು ಕೇಳಿದ್ದು.
ಬಾಡಿಗೆ ಮನೇಲಿ ಇರ್ಬೇಕಿದ್ರೆ ಸಹ ಅದ್ರಲ್ಲೆಲ್ಲ ನಾವು ಕೇಳ್ತಿದ್ದದ್ದು.
ಹಾ,
ಬೇರೆ ಬೇರೆ ಕ್ಯಾಸೆಟ್ ಇತ್ತು, ಆ ಇದ್ರಲ್ಲಿ ಜಾಸ್ತಿ ನಮಗೆ ಒಲವಿದ್ದದ್ದು.
ಅದರಲ್ಲಿ ಜಾಸ್ತಿ. ಹ್ಮ್.
ಅದೊಂದು ಕ್ಯಾಸೆಟ್ ಅನ್ನ ನೆನಪಿಗೆ ಅಂತ ತೆಗೆದಿಟ್ಟಿದ್ದೆವು, ಅದನ್ನು ತೋರಿಸ್ಲಿಕ್ಕೆ ಅಂತ ನಾವು ಇವರಿಗೆ ಹೊರಟದ್ದು.
ಅಪ್ಪ
ಇಲ್ಲಿ ನೋಡಿ ಯಾವ ತರ ಮಾಡಿಟ್ಟಿದ್ದಾನೆ ಅಂತ.
ಹಲೋ, ಎಂತ ನಿಂಗಳ?
ಎಂತ ಮಳೆ, ಪಿಲಿಗೊಪ್ಪಿಗೆ ಅಂತ ಹೊರಟದ್ದು ನನ್ನ ಮಗನ ದೆಸೆಯಿಂದ. ಪಿಲಿಗೊಪ್ಪು ಇಲ್ಲ, ಯಾವ ಗೊಪ್ಪು ಇಲ್ಲ ಅಂತ ಆಗಿದೆ.
ಮಳೆ ಗೊಬ್ಬರ.
ಮಳೆ ಗೊಬ್ಬೆ ಆಗಿದೆ. ತೋರಿಸ್ತೇನೆ, ಯದ್ವಾ ತದ್ವಾ ಮಳೆ ಕೇಳ್ತದಾ? ಇವನಿಗೆ ಭಯ ಮಳೆ ಅಂದ್ರೆ ಒಳಗೋಗುವ ಒಳಗೋಗುವ ಅಂತ. ನೋಡಿ ಬಾಗಿಲಾಗ್ತಿದ್ದಾನೆ, ನಿಲ್ಲು. ನೋಡಿ ನೋಡಿ, ಈ ಮಳೆಗೆ ಪಿಲಿಗೊಬ್ಬ ಅಲ್ವಾ? ಓ, ಪಿಲಿಗೊಬ್ಬು ಸಹ ಅಲ್ಲ, ಎಂತ ಗೊಬ್ಬು ಸಹ ಅಲ್ಲ. ಪಿಲಿಗೊಬ್ಬು ಪಿಲಿಗೊಬ್ಬು
ಡ್ಯಾನ್ಸ್ ಮಾಡು ಬಾ, ಪಿಲಿಗೊಬ್ಬ ಬಾ. ದೇವರು ಬ್ಯಾಂಡ್ ಬಾರ್ಸುತ್ತಾಯ್ತು.
ಕುಣಿ ಕುಣಿ ಪಿಲಿಗೊಬ್ಬು. ಅವನು ಇಲ್ಲಿ ಹೆದ್ರಿ ಚಳಿಂಗ್ರಿ ಆಗಿದ್ದಾನೆ. ಅಮ್ಮ, ನೀನೆಂತಕ್ಕೆ ಸೀರೆ ಸುತ್ತಲಿಲ್ಲ?
ಸೀರೆ ತುತ್ತು ನೋಡಿಲ್ಲ. ಮ- ಮಳೆ ಮಳೆ.
ಪಿಲಿಗೊಬ್ಬು ಇಲ್ಲೇ ಮಾಡೋಣ.
ಪಿಲಿಗೊಪ್ಪು.
ಹಾ.
ಹಾ, ನಮ್ಮ ಪಿಲಿಗೊಪ್ಪು ಆಗ್ತಾ ಉಂಟು.
ನೋಡು, ಹಿನ್ ಹೊರಗಡೆ ತಾಳ ಮೇಳೆಲ್ಲ ಬಾರಿಸ್ತಾ ಉಂಟು, ಒಳಗೆ ಕುಣಿಯೋದೊಂದೇ ಬಾಕಿ ನಾವಿನ್ನು.
ಹಾ.
ಹೇಗಾಯ್ತು ಪಿಲಿಗೊಬ್ಬು?
ಪಿಲಿಗೊಬ್ಬ ಎಲ್ಲ ಚಂದ ಆಯ್ತು, ಮನೆಯಲ್ಲೇ ಆಯ್ತು.
ಹ, ಅಲ್ಲ, ತಾಳಮೇಳ ಜೋರಿತ್ತು,
ಪಿಲಿಗೊಪ್ಪು ಮನೆಯಲ್ಲಿ.
ಹ್ಮ್
ಹಾ.
ನಲಿಕೆ ಮಾತ್ರ ಇರ್ಲಿಲ್ಲ ಅಷ್ಟೇ.
ಅದೇ ಅಷ್ಟೇ.
ಮತ್ತೆಲ್ಲ ಒಳ್ಳೇದಿತ್ತಲ್ಲ,
ಚೆನ್ನಾಗಿ ಆಗಿದೆ.
ಡಾಮ್ ಡೂಮ್ ಡಿಶ್.
ಎಲ್ಲ ಇತ್ತು.
ನಂಗೆ ಶೀತ,
ಮಾತಾಡ್ಲಿಕ್ಕೆ ಹೊರಡುವಾಗ್ಲೇ ತಾಳಮೇಳ ಕೇಳ್ತಾ ಉಂಟಲ್ಲ.
ನಂಗೆ ಶೀತ.
ನಿಂಗೆ ಶೀತವಾ? ಶೀತ ಆದ್ರೆ ಮದ್ದು ತಗೊಳ್ಳುದಿನ್ನು ಅಷ್ಟೇ.
ಅದು ಸಿರಪ್ ಇದೆ.
ಹ್ಮ್, ಸಿರಪ್ ಉಂಟಲ್ಲ, ಕುಡಿ.
ಮದ್ದೆಲ್ಲ ತಿನ್ಲಿಕ್ಕಿಲ್ಲ, ಮಲಗಿಯೇ ಕಮ್ಮಿ ಆಗ್ಬೇಕು.
ಹಾಗಿರುವ ಕಾರ್ಯಕ್ರಮ ಇದ್ರೆ ಡಾಕ್ಟರ್ ಎಲ್ಲ ಯಾಕೆ ವರ್ಕ್ ಮಾಡುದು?
ಡಾಕ್ಟರ್ ಯಾಕೆ?
ಅಲ್ಲ, ಎಲ್ಲ ಮದ್ದೆಲ್ಲ ಕಮ್ಮಿ ಆದ್ರೆ ಮತ್ತೆ ಬಾಡಿ ಮದ್ದಿಗೆ ಅಡ್ಜಸ್ಟ್ ಆಗ್ತದೆ. ಇಮ್ಯೂನ್ ಸಿಸ್ಟಮ್ ಎಲ್ಲ ವರ್ಕ್ ಮಾಡುದಿಲ್ಲ ಅವರು.
ಹಾಗೆ. ಹ್ಮ್.
ಹಾ, ಹೌದು.
ಎಲ್ಲಿಂದ ಎಲ್ಲಿವರೆಗೆ ಥಿಂಕಿಂಗ್.
ಅವರಿಗೆ ಕೆಲಸ ಕೊಡ್ಬೇಕು. ಹೌದು, ಅದಿರುವುದೇ
ಹೌದು.
ಹಿಂದಿರು ಮಳೆ ಇದ್ದಾರೆ.
ಹಾಗೆ, ವಿಷಯ ಹಾಗೆ.
ಹ್ಮ್.
ನಾನು
ಹಾಗೆ.
ನಮ್ಮ ಬಾಡಿಯಲ್ಲಿ ಎಂತ ರೋಗ ಬಂದ್ರೆ ಇಮ್ಯೂನ್ ಸಿಸ್ಟಮ್ಗಳು ಇರ್ತದೆ ರಿಪೇರ್ ಮಾಡಲಿಕ್ಕೆ.
ಹ್ಮ್
ಅವರಿಗೆ ಕೆಲಸ ಕೊಡದೆ ಮದ್ದಿಗೆ ಕೆಲಸ ಕೊಟ್ಟರೆ ಅವ್ರ ಕೆಲಸ ಅವ್ರು ಬಿಡ್ತಾರೆ.
ಹ್ಮ್ ಹ್ಮ್ ಫಿಲಾಸಫರ್ ಆಗ್ಬೋದಿತ್ತು ನೀನು.
ಮತ್ತೆ
ಹ್ಮ್.
ಎಂತ ಮಾಡುದು, ಇಂಜಿನಿಯರ್ ಆಗಿದೆ.
ಆಗ್ಬೇಕು. ಫೋರ್ತ್ ಆ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರು, ನಿಮ್ಮ ತಮ್ಮ ಎಂತ ಮಾಡುದು ಅಂತ. ಅವನು ಫೋರ್ತ್ ಇಯರ್ ಇಂಜಿನಿಯರಿಂಗ್ ಮಾಡ್ತಿದ್ದಾನೆ. ಜಾಬ್ ಎಲ್ಲ ಆಗ್ಲಿ ಅಂತ ಒಂದು ದೇವರಲ್ಲಿ ಬೇಡಿಕೊಳ್ಳುದು ಅಲ್ವಾ?
ಹ್ಮ್ ಹೌದು, ಇನ್ನೇನು ಜಾಬಿಗೆ ಹೋಗ್ಲಿಕ್ಕೆ ಆಯ್ತು.
ಹೌದು. ಅವನು ಅವನು ಜಾಬಿಗೆ ಹೋದ್ರೆ ನನಗೆ ತಿನ್ಲಿಕ್ಕೆ, ಶೋಕಿ ಮಾಡ್ಲಿಕ್ಕೆಲ್ಲ ಮತ್ತೆ ತಂದು ಕೊಡ್ತಾನಲ್ಲ.
ಹೌದು, ಈಗ ಸಹ ಮಾಡ್ಬೋದು.
ಹಣ ಹಣ, ಮನಿ ಮನಿ.
ಮನಿ ನೀವೀಗ ಯೂಟ್ಯೂಬರಿಗೆ ಮನಿ ಕಮ್ಮಿ ಹೋಗುದ?
ಆ ಬರ್ಲಿ, ಮತ್ತೆ ನೋಡುವ, ಬಂದ ನಂತರ ಶೋಕಿ ಮಾಡುವ.
ಹಾ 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 ನನ್ನಕ್ಕಿಂತ ಮುಂಚೆಗೆ ನಿಮ್ಮದು ಬರ್ತಾ ಇದೆ.
ಹಾ ಹಾ ಬರ್ಲಿ.
ಹ್ಮ್
ಎಲ್ರು ಅನ್ಕೊಂಡಿರ್ತಾರೆ ಆಯ್ತಾ, ಯೂಟ್ಯೂಬರ್ಗೇನು ಯೂಟ್ಯೂಬರ್ ಪೇಮೆಂಟ್ ಬರ್ತದೆ ಅಂತ. ಎಷ್ಟು ಕಷ್ಟ ಉಂಟು ಅಂತ ನಮಗೆ ಮಾತ್ರ ಗೊತ್ತಿರೋದು, ಅದ್ರ ಗುಂಡಿಗೆ ಹೋದಾಗ್ಲೇ ಆಳ ಗೊತ್ತಾಗೋದು ಆಯ್ತಾ. ಅಷ್ಟು ಸುಲಭದಲ್ಲಿ ಬರುವ ಹಾಗಿದ್ರೆ ಎಲ್ಲರೂ ಯೂಟ್ಯೂಬ್ ಮಾಡ್ಕೊಂಡು ಮನೇಲೇ ಕೂತ್ಕೊಳ್ತಿದ್ರು.
ಹ್ಮ್
ಆ್ಯಕ್ಚುಲಿ ಅದಕ್ಕಿಂತ ನಾವು ಹಣ ಬರೋದಕ್ಕಿಂತ ನಮ್ಮಲ್ಲಿ ಏನು ಕಲೆ ಉಂಟು, ಜನರನ್ನು ಯಾವ ಥರ ಎಂಟರ್ಟೈನ್ಮೆಂಟ್ ಮಾಡ್ಬೋದು ಅದನ್ನು ನೋಡ್ಬೋದು ಅಷ್ಟು.
ಅಷ್ಟೇ ಅಷ್ಟೇ.
ಅಷ್ಟೇ.
ಅಂದ ಹಾಗೆ ಪಿಲಿಗೊಬ್ಬಿಗೆ ಹೋಗದೆ ನನಗೆ ಮಾತ್ರ ಸಿಕ್ಕಾಪಟ್ಟೆ ಬೇಸರ ಆಗ್ತಾ ಉಂಟು. ಭಾರ್ಗವ ಅದೇ ಬೇಸರದಲ್ಲಿ ನಿದ್ದೆ ಕೂಡ ಮಾಡಿ ಆಯಿತು. ನಮ್ಮ ಪುಟ್ಟಕ್ಕ ಕೂಡ ನಿದ್ದೆ ಮಾಡಿ ಆಯಿತು.
ಆಕ್ಚುಲಿ ಇಲ್ಲಿ ಪೇಡ್ಕದಲ್ಲಿ ಉಂಟಂತೆ ಭಜನೆ ಮಂದಿರದಲ್ಲಿ ಇವತ್ತು ಹುಲಿ ಕುಣಿತ ಒಂಬತ್ತು ಗಂಟೆಗೆ.
ಎಂತ
ಭಜನೆ ಎಲ್ಲ ಆದ ಮತ್ತೆ ಅಜ್ಜ ಹೇಳಿದ್ರು ಕೆಳಗೆ ಹೋದಾಗ.
ಹೌದಾ?
ನೀವು ಮಲಗದಿದ್ರೆ ಕರ್ಕೊಂಡು ಹೋಗ್ಬೋದು.
ಒಂಬತ್ತು ಗಂಟೆಗೆಲ್ಲ ನೋಡ್ಬೇಡ, ಟ್ರೈ ಮಾಡುವ. ಟೈಮ್ ಉಂಟಲ್ಲ, ಸೆವೆನ್ ಓ ಕ್ಲಾಕ್ ಆದದ್ದು, ಒಂದು ಏಳು ಮುಕ್ಕಾಲು ಆಗುವಾಗ ಮಲಗಿಸಿದ್ರೆ ನೋಡುವ.
ಹ್ಮ್
ಓಕೆ,
ಓಕೆ.
ಡನ್. ಸ್ವಲ್ಪ ಹೊತ್ತಾಗುವಾಗ ನಮ್ಮ ರಿಲೇಟಿವ್ಸ್ ಒಬ್ಬರು ಬಂದರು ಆಯಿತಾ. ಅವರು ನಾಲ್ಕು ಜನ ಮಕ್ಕಳು ಹಾಗೆ ಇಬ್ಬರು ಅತ್ತೆಯರು ಅವರೆಲ್ಲ ಬಂದಿದ್ದರು. ಭಾರಿ ಖುಷಿ ಆಯಿತು ಭಾರ್ಗವನಿಗೆ. ನಿದ್ದೆಯಿಂದ ಎದ್ದ ಮೂಡಲಿದ್ದ ನೋಡಿ. ಅವನು ಅವರು ತಿಂಡಿ ತಂದು ಕೊಟ್ಟರಲ್ಲ, ಅವನಿಗೆ ಅದುವೇ ಸ್ವರ್ಗ ಸಿಕ್ಕಿದ ಹಾಗೆ ಆಯಿತು. ಅದರಲ್ಲಿ ಈ ಹುಡುಗನ ನೀವು ನೋಡಿರ್ಬೋದು ಕೆಲವೊಂದು ವ್ಲಾಗಲ್ಲಿ. ಹಾಂ, ಎಷ್ಟು ಹುಲಿ ವೇಷ ಬೈಂದಿಗೊಟ್ಟು? ಐದು. ಹಾಂ, ಎಂತ ಮಾಡಿತ್ತು ಬಂದು?
ಬಂದುಕೊಂಡು ತೋತು.
ನಿನ್ನ ಹೆದರಿಕೆ ಆಯ್ದಿಲ್ಲ?
ಹೆದರ್ತಾ ಇದ್ವಿ.
ಮತ್ ನೀ ಎಂತ ಮಾಡಿದೆ?
ನಾನು ಒಳಗೆ ಶೋಪಲ್ಲಿ ಕೂತೆ.
ಶೆ, ಮತ್ ಹುಲಿ ವೇಷ ಕುಣಿದಾರ ನೋಡಿದ್ದ ಆರಂಭಗ. ಆ, ನೀ ಹೆಂಗೆ ನೋಡಿದ್ದು ಹೆದರಿಕೆ ಆಗಿ?
ನಾನು ಶೋಪಲ್ಲಿ ಕೂಡ ನೋಡಿದ್ದು.
ಹ, ಮೆಲ್ಲ ಕಿಟಕಿಲಿ ನೋಡಿದ್ಯಾ? ಹಾ, ಬಾ ಬಾಳಿ ದಿನಗಳಿದ್ದೀನ ನಿನ್ನ. ಹಾ
ಮತ್ತೆ ಲಾಸ್ಟಿಂಗ್ ಅದು ಒಳ ಬಂದಲ್ಲ, ಮತ್ತೆ ಮತ್ತೊಂದು ಹುಲಿವೇಷ, ಬೇರೆ ಹುಲಿವೇಷ.
ಹಾ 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 ಹಾ
ಮತ್ತೆ ಅಮ್ಮೆಲ್ದವು ಅಮ್ಮ ಹೇಳ್ತೇನತ್ರ ಸುಮಾರು ಹತ್ರ ಕೊನೆ ಒಲೆಯಲ್ಲಿ ಹೇಳ್ತೇನೆ ನಾನು ಹೇಳ್ದೆ.
ಹ್ಮ್ ನೀನು ಅಮ್ಮನ ಹತ್ರ ಹೇಳಿದ್ದ?
ಅಮ್ಮ ಅಮ್ಮ ಎನ್ನ ಹತ್ರ ಹೇಳ್ತು, ನಾನು ಹುಲಿವೇಷದ ಹತ್ರ ಹೇಳ್ದ ಸಿಂಹನ ಹತ್ರ.
ಅಲ್ಲ, ಅಮ್ಮ ನಿನ್ನ ಹತ್ರ ಹೇಳಿದ್ದ? ಹ ಹ
ಸಿಂಹ ಅಂದ್ರೆ ಜೋಕುಲು ಸುಮಾರು ಹೊತ್ಕೊಂಡು
ಜೋಕುಲುದೆಯಾ? ಅದ್ಯಾರು ಮನೆ ಜೋಕುಲು?
ಜೋಕುಲೆಲ್ಲರೇ ಬೇರೆ ಇಟ್ಕೋಬೋದು.
ಓ, ಬೆಡಿ ಹಿಡ್ಕೊಂಬ ಜನವಾ? ಹೆಂಗೆ ಕುಣಿದು ಅಂದರೆ ತೋರ್ಸೆ ನನಗೆ ಪ್ಲೀಸ್, ತೋರ್ಸು. ನಿನ್ನ ಮಗ ಕುಣಿದು ತೋರ್ಸುತ್ತಾ ಹೆಂಗೇಳಿ? ಗೊಂತಿಲ್ಯಾ? ಶೇ. ಮತ್ತೆ ಮತ್ತೆ ಬೇರೆ ಸುದ್ದಿ?
ಮತ್ತೆ ಇನ್ನೊಂದು ಹುಲೇಶ ಉಂಡಪ್ಪಾಗ ಎನ್ನ ಬೆಲೆ ಬೆದಿದ್ದು ಅಲ್ಲಿ ಹಿಡ್ಕೊಂಡಿಪ್ಪಾಗ ಅದು ಸೀದಾ ಮೇಲೆ ಒಪ್ಪ ಹುಲಿವೇಷಲ್ಲಿಗೆ ಹೋಗಿ ಅದು ಹೋದಲ್ಲ ಹೋಗಿ.
ಹ ಹ ಎಲ್ಲಿ ಹೋಯ್ದು?
ಅದೆಲ್ಲಿಗೆ ಹೋಯ್ತು ಅಂತಿದ್ದ.
ಹ
ಇನ್ನೊಂದು ದಿನ ನಾನು ಬೇರೆ ಹಿಡ್ಕೊಂಬ ಹೀಗೆಲ್ಲ ಹೋಗಿ ಮತ್ತೆ ಸೀದಾ ವರ್ಷ ಅಂತ ಮನೆಗೆ ಹೋಗಿ.
ವಸಂತನ ಮನೆ ಗೊತ್ತಾ? ಯಾರು ಹೂಗಿನ ವಸಂತನ ಮನೆಗ?
ಫಸ್ಟ್ ಮೊನ್ನೆ ವರ್ಷಂತನ ಮನೆಗೆ ಹೋಗಿ ಬಂದು ಎಂಗಳಲ್ಲಿ ಕೊಂಡೋಗಿ ಮತ್ತೆ ಕೇಶರಿ ಆತ ವರ್ಷಂತನ ಮನೆಗೆ ಹೋಯ್ತು ಕೇಶರಿ, ಮತ್ತೆ ಇಲ್ಲಿಗೆ ಹೋಯ್ತು ಕೇಶರಿ, ಮತ್ತೆ ಇಲ್ಲಿ ಕೊಂತು ಓಡ್ತಾ ಅದ ಮನೆಗೆ.
ಅಬ್ಬ ಹ ಹ ಅಪ್ಪ. ಹ್ಮ್
ಆಯ್ ಮನೆ.
ಸ್ವಾಮಿ ದೂರ ಈಗ.
ಎಲ್ಲಿಗೆ?
ಪಿಲಿಗೊಬ್ಬಿಂಗೆ.
ಪಿಲಿಗೊಬ್ಬಿಂಗ ಎಲ್ಲಿ?
ಅಲ್ಲಿ ಪೆರಿಯಾಡಕಲ್ಲಿ.
ಪೆರಿಯಡ್ಕಲ್ಲಿ. ಹಾಂ, ಪಿಲಿಗೊಬ್ಬು ಪಿಲಿಗೊಬ್ಬು ಅಂತ ಹೇಳಿ ಪಿಲಿಗೊಬ್ಬು ಬರ್ಸೋದೊಟ್ಟಿಗೆ ಬೊಳ್ಳಕ್ಕೆ ಹೋಯ್ತಾಯ್ತಾ. ಅಂತೂ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಬೇಜಾರಾಯಿತು. ಆದರೆ ಖುಷಿ ಪಡಿಸ್ಲಿಕ್ಕೆ ಆ ಸಣ್ಣ ಮ ಹುಡುಗನ ಒಂದು ಮಾತು ಕೇಳಿದ್ರಲ್ಲ, ಪ್ರಾಜ್ಞಂದು, ಅವ್ರು ಬಂದಿದ್ದರು. ಅವ್ರು ಬಂದು ಹೋದ ನಂತರ ನನ್ನ ಮಗನಿಗೆ ವಾಪಸ್ ಪಿಲಿಗೊಬ್ಬು ನೆನಪಾಯಿತು. ಆಗ ನನ್ನ ಗಂಡ ಕೂಡ ಫೋನ್ ಮಾಡಿ ಹೇಳಿದರು, ಬರೋದಿದ್ರೆ ಬನ್ನಿ, ಇನ್ನೊಂದೆರಡು ಟೀಮ್ ಇದು ಉಂಟು ಅಂತ ಹೇಳೆಲ್ಲ. ಇಲ್ಲಿಂದ ಇಷ್ಟು ಸಣ್ಣವಳನ್ನೆಲ್ಲ ಕರ್ಕೊಂಡು ಹೋಗೋದು ಅದು ದೊಡ್ಡ ತಲೆನೋವು, ತಲೆನೋವು ಅಂತಲ್ಲ, ಆ್ಯಕ್ಚುಲಿ ಅಷ್ಟು ಅಗತ್ಯವೂ ಅಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಸಣ್ಣ ಪಾಪು, ಆಮೇಲೆ ಶಬ್ದದ ಬಡಿತ ಎಲ್ಲ ಜೋರಿರ್ತದೆ. ಫಸ್ಟಿಗೆ ಹೋಗಿದ್ರು ಜೋರು ಬಡಿತ ಇರ್ತಿತ್ತು, ಬಟ್ ಅಷ್ಟು ಕಷ್ಟಪಟ್ಟು ಹೋಗಬೇಕಾದ ಅನಿವಾರ್ಯತೆ ನನಗೆ ಕಾಣಲಿಲ್ಲ. ಬಟ್ ಮಗನನ್ನು ಸಹ ಎಟ್ the same time ಇವಳಿಗೋಸ್ಕರ ಅವನನ್ನು ಬೇಸರ ಮಾಡಿಸೋದು ಸಹ ಇಷ್ಟ ಇರಲಿಲ್ಲ. ಈಗ ನೋಡಿದ್ರಲ್ಲ, ಮಗ ಇಲ್ಲಿ ನಮ್ಮ ಪೆರಿಯಡ್ಕದಲ್ಲಿ ಒಂದು ಭಜನಾ ಮಂದಿರ ಉಂಟು, ದುರ್ಗಾ ಪರಮೇಶ್ವರಿಯದ್ದು. ಅಲ್ಲಿ ಹುಲಿ ಕುಣಿತ ಉಂಟು ಅಂತ ಗೊತ್ತಾಯಿತು ಸುದ್ದಿ. ಹಾಗಾಗಿ ನನ್ನಪ್ಪ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅದು ಅವನಿಗೆ ತೃಪ್ತಿ ಕೊಡ್ತದೆ, ಖುಷಿಯಲ್ಲಿ ಬರ್ತಾನೆ. ಹಾಗಾಗಿ ಅದೊಂದು ಖುಷಿ. ಎಂತಾದರೂ ಸುಮಾರು ದಿವಸದಿಂದ ಪಿಲಿಗೊಬ್ಬು ಪಿಲಿಗೊಬ್ಬು ಅಂತ ಹೇಳಿಕೊಂಡು ಬಂದ ಎಕ್ಸೈಟ್ಮೆಂಟ್ ಅಲ್ಲ, ಒಮ್ಮೆ ನೀರಾದದ್ದಂತೂ ನಿಜ ಆಯ್ತಾ. ಅದು ಯಾವಾಗಲೂ ಹಾಗೆ, ಯಾವ ವಿಷಯಕ್ಕೆ ನಾವು ತುಂಬ ಆಸೆಯಿಂದ ಕಾಯ್ತಾ ಇರ್ತೇವೆ ಅದು ನಮಗೆ ಸಿಗುವುದಿಲ್ಲ. ಅದೇ ಅದರ ಮೇಲೆ ಒಂದು ಆಸೆಯೇ ಇಟ್ಟುಕೊಳ್ಳದೆ ಒಂದು ಅದರ ಮೇಲೆ ಎಫರ್ಟ್ ಹಾಕಿ ಯಾವ್ದಾರು ಒಂದು ಕೆಲಸ ಮಾಡ್ತೇವೋ ಅದು ನಮಗೆ ಖಂಡಿತ ದಕ್ಕಿಯೇ ದಕ್ತದೆ ಆಯಿತಾ. ಇದು ಕೆಲಸ ಅಂತಲ್ಲ, ಒಂದು ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು ಅಂತ ಇತ್ತು, ಆಗಲಿಲ್ಲ, it's okay. ಮುಂದಿನ ವರ್ಷ ಉಂಟು, ಮುಂದಿನ ವರ್ಷ ನೋಡುವ. ಆಗ ಇವಳು ಸಹ ದೊಡ್ಡಾಗ್ತಾಳೆ, ಖುಷಿ ಆಗ್ತದೆ. ಅಂದ ಹಾಗೆ ಇದು ನನ್ನ ಆದಿತ್ಯವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಕೂಡ ಮಾಡಿ ಆಯಿತಾ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.